ನಾಳೆ ಹೊಲೆಯ ಸಮುದಾಯವನ್ನು A1 ಕಾಲಂಗೆ ಸೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಹೊಲೆಯ ಸಮುದಾಯ ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ, ಸಿಎಂ ಶಿವಣ್ಣ. ಹೌದು, ಹೊಲೆಯ ಸಮುದಾಯವನ್ನ ಬಿ ಕಾಲದಿಂದ ಕೈಬಿಟ್ಟು A1 ಕಾಲಂಗೆ ಸೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ 6ರಂದು ಸೋಮವಾರ ನಗರದಲ್ಲಿ ಸಮುದಾಯ ಭವನದ ಸಂಘಟನೆಗಳ ವತಿಯಿಂದ ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಸಂಚಾಲಕ ಸಿಎಂ ಶಿವಣ್ಣ ಹೇಳಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಇಂದು ಬೆಳಗ್ಗೆ 11 ಗಂಟೆಗೆ ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಗೆ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ರಾಜ್ಯ ಸರ್ಕಾರ ಒಳ ಮೀಸಲಾತಿಯಲ್ಲಿ ಹೊಲಯ ಸಮುದಾಯಕ್ಕೆ 6%ರಷ್ಟು ಮೀಸಲಾತಿ ನೀಡಿ ಬಿ ದರ್ಜೆಗೆ ಸೇರಿಸುವ ಮೂಲಕ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ. ಇದು ಸಮುದಾಯಕ್ಕೆ ಬರೆದ ಮರಣ ಶಾಸನವಾಗಿದೆ. ಸಮುದಾಯ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಮುದಾಯ ಹಾಗೂ ಮಕ್ಕಳ ಭವಿಷ್ಯಕ್ಕೆ ತೊಂದರೆಯಾಗಲಿದೆ. ಸರ್ಕಾರ ಕೂಡಲೇ ಬಿ ಕಾಲಂನಿಂದ ಹೊಲೆಯ ಸಮುದಾಯವನ್ನು ಕೈಬಿಟ್ಟು A1 ಕಾಲಂಗೆ ಸೇರಿಸಬೇಕು ಎಂದು ಒತ್ತಾಯಿಸಿದರು. ಸಭೆಯಲ್ಲಿ ಸೋಮು ಸುಂದರ್, ಶಿವಶಂಕರ್, ಮಹದೇವಯ್ಯ, ರವಿಕುಮಾರ್, ಆಟೋ ಉಮೇಶ್, ಮಂಜೇಶ್, ಸಿದ್ದಪ್ಪ, ಮಹದೇವಸ್ವಾಮಿ ಇತರರು ಭಾಗವಹಿಸಿದರು. ನ್ಯೂಸ್ ರಿಪೋರ್ಟರ್ ಹೊಮ್ಮ ನಂಜುಂಡ ನಾಯಕ್, ಪ್ರಜಾಪವರ್ ಟಿವಿ, ಚಾಮರಾಜನಗರ.
6-6 ಅಂತ ಪರ್ಸೆಂಟೇಜ್ ಕೊಟ್ಬಿಟ್ಟು 6-6 ಅಂತ ಪರ್ಸೆಂಟೇಜ್ ಕೊಟ್ಟರು. ಆದ್ರೂ ಒಲ್ಲೊಲ್ಲ ಮನಸ್ಸಿನಿಂದ ನಾವು ಒಪ್ಕೊಂಡು, ನಾವು ರೆಡಿ ಆಗಿದ್ದು ಸಹ ನಾವು ಒಪ್ಕೊಂಡು, ಆದರೂ ಸಹ ನಮಗೆ ಸರ್ಕಾರ ಅನ್ಯಾಯ ಮಾಡಿದೆ. ಏನ್ ಅನ್ಯಾಯ ಮಾಡಿದೆ ಅಂದ್ರೆ 6-6 ಅಂತ ನಮ್ಮನ್ನು ಕೊಟ್ಬಿಟ್ಟು ಇಬ್ಬರು ಈಕ್ವಲ್ ಮಾಡ್ಬಿಟ್ಟು ಈಗ ನಮ್ಮನ್ನ ಬಿ ಗ್ರೇಡ್ ಮಾಡ್ತಾರೆ. ಈ ಬಿ ಗ್ರೇಡ್ ಮಾಡೋದು ತಪ್ಪು ಸ್ವಾಮಿ, ನಾವು ಇದು ಒಪ್ಪಲ್ಲ. ಆದ್ರಿಂದ ನಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊತಾ ಇದೀವಿ ಅಂದ್ರೆ, ನೀವು ಈ ಬಿ ಗ್ರೇಡ್ನ ತೆಗೆದಾಕಿ ನಾವು ಹಿಂದೆ ಯಾವ ರೀತಿ ಇದ್ದು ಅದನ್ನ ಮಾಡ್ಕೊಡ್ಬೇಕು. ಮತ್ತೆ ನಮ್ಮ 9ನೇ ಕಾಲಂ ಸೇರಿಸಿದ್ದೀರಾ, ಇದು ನಮ್ಮ ಜನಾಂಗಕ್ಕೆ, ವಲಯ ಜನಾಂಗಕ್ಕೆ ಮರಣ ಶಾಸನವಾಗಿದೆ. ಈ ಒಂದು ಏನು ನೀವು ಬಿ ಗ್ರೇಡ್ ಮಾಡಿದ್ದೀರಾ ಅದನ್ನ ದಯಮಾಡಿ ಇದನ್ನ ತೆಗಿಬೇಕು. ತೆಗೆದು ನಮ್ಮ ಜನಾಂಗದ ಮಕ್ಕಳಿಗೆ ಆರ್ಥಿಕವಾಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಮತ್ತೆ ರಾಜಕೀಯವಾಗಿರ್ಬೋದು ತುಂಬಾನೇ ಹೊಡೆತ ಬೀಳುತ್ತೆ. ಅದು ನಮಗ್ ಗೊತ್ತು, ನಮ್ಮ ನೋವು ನಮಗ್ ಗೊತ್ತಿದೆ. 9ನೇ ಕಾಲಲ್ಲಿ ಸೇರಿಸಿರೋದು ಮತ್ತೆ ಬಿ ಗ್ರೇಡ್ ಸೇರಿದ ನಾವು ನಮ್ಮ ನೋವು ಆ ನೋವು ನಮಗ್ ಗೊತ್ತಿದೆ, ನಮಗೆ ತುಂಬಾನೇ ಹೊಡೆತ ಬೀಳುತ್ತೆ. ಆದ್ರಿಂದ ಈ ಬಿ ಗ್ರೇಡ್ ಅನ್ನ ಕ್ಯಾನ್ಸಲ್ ಮಾಡಿ. ನಾನು ಒಂದು ಉದಾಹರಣೆ ಕೊಡ್ತೀನಿ, ದಯವಿಟ್ಟು ನಮ್ಮ ಜನಾಂಗದ ಪರವಾಗಿ. ಒಂದು ಶಾಲೆಯಲ್ಲಿ ಒಂದಿಬ್ಬರು ಮಕ್ಕಳಿರ್ತಾರೆ. ಆ ಇಬ್ಬರು ಮಕ್ಕಳು ಸಹ 99% ಇಂದ ತೆಗೆದಿರ್ತಾರೆ. ಆ 99% ತೆಗೆದಿದ್ಮೇಲೆ ಶಾಲೆಯಲ್ಲಿ ಏನ್ ಕೊಡ್ಬೇಕು ಅವ್ರಿಗೆ? ಎ ಗ್ರೇಡ್ ಕೊಡ್ಬೇಕು. ಅವ್ನಿಗೆ ಎ ಗ್ರೇಡ್ ಕೊಡ್ಬೇಕು, ಇವ್ನಿಗೆ ಎ ಗ್ರೇಡ್ ಕೊಡ್ಬೇಕು. ಒಬ್ಬನಿಗೆ ಎ ಗ್ರೇಡ್ ಕೊಟ್ಬಿಟ್ಟು ಒಬ್ಬನಿಗೆ ಬಿ ಗ್ರೇಡ್ ಕೊಟ್ಬಿಟ್ರೆ ಅದು ಸರಿಯಾಗುತ್ತಾ ಸ್ವಾಮಿ? ಅದು ನಡೀತಾ? ಅದು ಶೈಕ್ಷಣಿಕ ನಡೀತಾ? ಅದು ಹಂಗೆ ನಮಗೂ ಸಹ ಮಾಡಿದ್ರೆ 6 ವಾರ ಅಂತ ಕೊಟ್ಬಿಟ್ರಿ, ಆಯ್ತು, ನಮ್ಮ ಹೊಲ ಮಾಡಿದ್ರೆ ಒಪ್ಕೊಂಡ್ಬಿಟ್ನು. ಆದ್ರೆ ಗ್ರೇಡ್ ಯಾಕೆ ಮಾಡಿದ್ರಿ? ಇದು ಅಸಂವೈಧಾನಿಕ. ಇದು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇದರ ವಿರುದ್ಧ ಖಂಡಿಸಿ ನಮ್ಮ ಜನಾಂಗಕ್ಕೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಮೊದಲನೇದಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ತೊಂದರೆ ಆಗುತ್ತೆ, ಉದ್ಯೋಗದ ತೊಂದರೆ ಆಗುತ್ತೆ, ಮತ್ತೆ ನಮ್ಮ ರಾಜಕೀಯ ವ್ಯಕ್ತಿಗಳು ಸಹ, ನಮ್ಮ ರಾಜಕೀಯ ಪೊಲಿಟಿಕಲ್ ಲೀಡರ್ಗಳು ಸಹ ಹೊಡೆತ ಬೀಳುತ್ತೆ. ಇದು ನಮ್ಗೆಲ್ಲ ಚೆನ್ನಾಗಿ ಗೊತ್ತು, ಮನವರಿಕೆ ಆಗಿದೆ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ನಾವು ಗ್ರಾಮಾಂತರ ಮಟ್ಟದಿಂದ ಹಳ್ಳಿ ಹಳ್ಳಿಗಳಿಂದ ರಾಜ್ಯ ಮಟ್ಟ ತಗೊಂಡು ಹೋಗ್ತೀವಿ. ಇದನ್ನ ಈ ಬಿ ಗ್ರೇಡ್ ನಮ್ಗೆ ಬೇಕಾಗಿಲ್ಲ, ಇದನ್ನ ನಾವು ಖಂಡಿಸ್ತೀವಿ. ಆದ್ರಿಂದ ನಾವು ಸರ್ಕಾರದವ್ರು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ತೆಗೆದಾಕಿ ಬಿ ಗ್ರೇಡ್ನ ಎಲ್ಲಾರು ಸೇರಿಸಿ ಒಟ್ಟು ಮಾಡಿ ಹಿಂದೆ ಎ ಗ್ರೇಡ್ ಯಾವ ರೀತಿ ಇದೆ ಅದನ್ನೇ ಕೊಡಿ, ಸಮಾನತೆ ಆಗಲಿ ಎಲ್ಲರಿಗೂ. ಆ ಸಮಾನತೆನ ಮುಟ್ಟಿ ಈ ಕೆಲಸ ಮಾಡೋದನ್ನ ಒಪ್ತಾ ಇಲ್ಲ. ಹಾಗಾಗಿ ಇದನ್ನ ಖಂಡಿಸ್ತೀವಿ. ನಾಳೆ ಸಾಂಕೇತಿಕವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ದಲಿತ ಸಂಘಟನೆ ಒಕ್ಕೂಟದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಕೆಳಗಡೆ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ನಮ್ಮ ವಲಯ ಜನಾಂಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಂದು ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲ ದಲಿತ ಸಂಘಟನೆಗಳಿಗೆ ನಾಳೆ ಒಂದು 11 ಗಂಟೆ, ಬೆಳಗ್ಗೆ 11 ಗಂಟೆಗೆ ತಮಗೆಲ್ಲ ಹೊಂದಿಸಿ ನನ್ನ ಮಾತು ಮುಗಿಸ್ತೀನಿ.
ನಾಳೆ ಎಷ್ಟು ಗಂಟೆಗೆ?
ಜೈ ಭೀಮ್, ಜೈ ವಲಯ.
ನಿಮ್ಮ ಡಿಮ್ಯಾಂಡ್ ಏನು ಶಿವಣ್ಣ? ನಿಮ್ಮ ಡಿಮ್ಯಾಂಡ್ ಏನು, ಮೇನ್ ಡಿಮ್ಯಾಂಡು?
ನಮ್ಮ ಡಿಮ್ಯಾಂಡು ಸರ್ಕಾರ ಏನ್ ಕೊಟ್ಟಿದ್ರು, ನನಗೆ ಸರ್ಕಾರ ಕಾಲ್ ಮಾಡಿ ಈಗ ಬ್ಯಾಕ್ಲಾಗ್ ಏನಿತ್ತು, ಮತ್ತೆ ಏನ್ ಬರ್ಬೇಕಾಗಿತ್ತು, ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ ಏನ್ ಬರ್ಬೇಕಾಗಿತ್ತು, ಅದೆಲ್ಲ ಕಾಲ್ ಮಾಡಿದೀರಾ. ಇದನ್ನೆಲ್ಲ ಒಪ್ಕೋತೀವಿ. ಇದ್ರ ಬಗ್ಗೆ ಯಾವುದೇ ರೀತಿ ನಮ್ಗೆ ತಕರಾರಿಲ್ಲ. ಆದರೆ ನಮ್ ತಕರಾರು ಏನಂತ ಹೇಳಿದ್ರೆ, ನೀವು ತಗೊಂಡ್ರೆ ಬಿ ಕೂಡಿಸಿದ್ರಲ್ಲ, ಅದು ನಮ್ ತಕರಾರು.
ಕ್ಯಾನ್ಸಲ್ ಮಾಡಿಸ್ಬೇಕು.
ಇದನ್ನ ಕ್ಯಾನ್ಸಲ್ ಮಾಡಬೇಕಂದ್ರೂ ಸಹ ನಮ್ಮ ಜನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಯಾವುದೇ ರೀತಿ ಒಂದು ಕಾನೂನ ಕೈ ತಗೊಳ್ಳದೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ದಯಮಾಡಿ ಎತ್ತೆತ್ತು ಸರ್ಕಾರ ಈಗ ಸಹ ಈ ಬಿ ಗ್ರೇಡ್ ವಾಪಸ್ ತಕೊಂಡ್ರೆ ನಮಗೆ ಒಂದ್ ರೀತಿ ನೆಮ್ಮದಿ, ಇಲ್ಲ ನಮಗೆ ಹಗಲು ಸಹ ನಿದ್ದೆ ಬರಲ್ಲ ಸ್ವಾಮಿ. ಇದೇ ಯೋಚನೆ ಆಗ್ಬಿಟ್ಟಿದೆ ನಮಗೆ.